ರೈತರಿಗೆ ಪ್ರತಿಭಾ ಪುರಸ್ಕಾರ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದಹೊಸಹಳ್ಳಿಯ ಭಾರತೀಯ ಸ್ಟೇಟ್ ಬ್ಯಾಂಕ್ ವತಿಯಿಂದ ದಿನಾಂಕ 16-12-2024ರ ಮಂಗಳವಾರದಂದು ಉನ್ನತ ರೈತರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಜಿಲ್ಲಾ ರೈತ ಪ್ರಶಸ್ತಿ ಪುರಸ್ಕೃತರಾದ ಮೇಳ್ಯ ರಾಮಚಂದ್ರ ರೆಡ್ಡಿ ಅವರು ಮಾತನಾಡಿ, ನಮ್ಮ ದೇಶದಲ್ಲಿ ರೈತರ ಸಂಖ್ಯೆ ತೀರಾ ಕಡಿಮೆ ಆಗ್ತಿದೆ. ಕಾರಣ ನಾವು ಬೆಳೆಯುವ ಬೆಳೆಗಳಿಗೆ ಉನ್ನತ ಬೆಲೆ ಸಿಗದೇ ಇರುವುದು, ನಾವು ಬೆಳೆಯುವ ಬೆಳೆಗಳಿಗೆ ಯಾವುದೇ ರೀತಿಯಾಗಿ ಆರ್ಥಿಕ ಸಹಾಯವಿಲ್ಲದೆ ಇರೋದು, ಇನ್ನು ಹಲವಾರು ರೀತಿಯ ಕಾರಣಗಳಿಂದ ರೈತರು ಬೆಳೆಗಳನ್ನು ಬೆಳೆಯೋದು ನಿಲ್ಲಿಸುತ್ತಿದ್ದಾರೆ. ಆದ ಕಾರಣ ನಮ್ಮ ಭಾರತೀಯ ಸ್ಟೇಟ್ ಬ್ಯಾಂಕ್ನ ವತಿಯಿಂದ ರೈತರಿಗೆ ರಿಯಾಯಿತಿ ದರದಲ್ಲಿ ಅನೇಕ ಯೋಜನೆಗಳ ರೀತಿಯಲ್ಲಿ ಸಾಲವನ್ನು ನೀಡುತ್ತಿದ್ದಾರೆ. ಇದನ್ನು ನಮ್ಮೆಲ್ಲ ರೈತರು ಸದುಪಯೋಗ ಪಡಿಸಿಕೊಳ್ಬೇಕು ಅಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಮಹೇಶ್, ಎಸ್ಬಿಐ ಶಾಖೆಯ ತಾಲೂಕು ಅಧ್ಯಕ್ಷರಾದ ಜನಾರ್ದನಮೂರ್ತಿ, ಆರ್ಎಸಿಸಿ ರಾಜೀವ್, ವಾಟದ ಹೊಸಹಳ್ಳಿ ಶಾಖೆಯ ವ್ಯವಸ್ಥಾಪಕರಾದ ಜಬ್ಬರ್, ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಮಾಳಪ್ಪ, ರೈತ ಸಂಘದ ವಿವೇಕ ರೆಡ್ಡಿ, ಪಶು ವೈದ್ಯಾಧಿಕಾರಿಗಳಾದ ಕಾಂತರಾಜು, ರವಿ, ಶಾಖಾ ಸಿಬ್ಬಂದಿಗಳಾದ ಗಣೇಶ್ ಹಾಗೂ ಎಲ್ಲ ರೈತರು, ಊರಿನ ಗ್ರಾಮಸ್ಥರು ಭಾಗವಹಿಸಿದರು.
ಈಗ ನಮ್ಮ ರೈತರ ಪರಿಸ್ಥಿತಿ ಏನಾಗಿದೆ ಅಂದರೆ, ಈಗ ಆ ಬೆಂಕಿಯಿಂದ ತಪ್ಪಿಸ್ಕೊಂಡು ಇದಕ್ಕೆ ಬೀಳ್ದಂಗೆ ಆಗಿದೆ ಎಲ್ಲ. ನಮ್ಮ ಮಾಮೂಲಿ ಹಳೆಯ ಕೃಷಿ ಪದ್ಧತಿಯನ್ನು ಬದಲಾಯಿಸಿಕೊಂಡು ವ್ಯವಸಾಯದ ಜೊತೆಗೆ ಉಪಕಸಬುಗಳಾದ ಪಶುಪಾಲನೆ, ಕುರಿ ಇಂಥ ಕೋಳಿ ಸಾಕಾಣಿಕೆ ಇಂಥದನ್ನೆಲ್ಲ ಬೆಳೆಸ್ಕೋಬೇಕಾಗುತ್ತೆ. ಮತ್ತು ಇವಾಗ ರೈತರ ಕಷ್ಟ ಅಂತ ಬಂದಿದೆ. ಇನ್ನೊಂದು 8-10 ವರ್ಷ ಹೋಗಲಿ, ರೈತನೇ ರಾಜ ಆಗ್ತಾನೆ. ಯಾರ್ಯಾರು ಜಮೀನು ಉಳಿಸ್ಕೊಂಡಿರ್ತಾರೆ ಅವರು ಜಮೀನು ಸಂಪಾದಿಸ್ದಂಗೆ ಆಗುತ್ತೆ. ಈ ಸರ್ಕಾರದಿಂದ, ಬ್ಯಾಂಕ್ನಿಂದ ಅನೇಕ ಸೌಲಭ್ಯಗಳು ಇದೆ. ಇವಾಗ ಪ್ರಧಾನಮಂತ್ರಿ ವಾಜಪೇಯಿ ಅವರ ಕಾಲದಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ತಂದರು. 3 ಲಕ್ಷದವರೆಗೆ ಬರೀ 7% ಬಡ್ಡಿ, 5 ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡೋದು, ವರ್ಷ ವರ್ಷನೂ ಅದನ್ನು ರೀಪೇಮೆಂಟ್ ಮಾಡಿ ಒಂದ್ಸಲ ಬಂದು ಮತ್ತೆ ವಾಪಸ್ ಹೋಗ್ಬೇಕಾಗುತ್ತೆ. ಅದೇನಾದ್ರು ಒಂದು 2 ದಿನ ಲೇಟ್ ಆದರೆ ಮತ್ತೆ 14% ಆಗುತ್ತೆ. ನೀವು 20 ಲಕ್ಷ ತಗೊಳ್ಳಿ, ಮಿನಿಮಮ್ 3 ಲಕ್ಷಕ್ಕೆ 7% ಇಂಟ್ರೆಸ್ಟು. ನಾನು 1984ರಿಂದ ವೀರಶೆಟ್ಟ ಬ್ಯಾಂಕಲ್ಲಿ ತಗೊಂಡಿದ್ದೀನಿ ಲೋನು. ಯಾವುದೇ ಒಂದಿನ 1 ರೂಪಾಯಿ ಮನ್ನಾ ಆಗಿಲ್ಲ. ಒಂದು ವರ್ಷದಲ್ಲಿ ಯಾವತ್ತೂ ಒಂದಿನ ಲೇಟಾಗಿ ರಿಪೇಮೆಂಟ್ ಮಾಡಿಲ್ಲ.